ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಂಚಮಿ ಹಬ್ಬದಲ್ಲಿ ಮಾಡುವ ಶೇಂಗಾ ಉಂಡೆಯನ್ನು ಮಾಡ್ತಾಯಿದ್ದೀನಿ. ನಮ್ಮೆಲ್ಲರೂ ಉತ್ತಮ ಆರೋಗ್ಯ ದೃಷ್ಟಿಯಿಂದ ನಾವು ಪ್ರತಿದಿನ ಅಡಿಗೆಯಲ್ಲಿ ಸಕ್ಕರೆಗಿಂತ ಬೆಲ್ಲವನ್ನು ಬಳಸೋದೇ ಹೆಚ್ಚು ಸೂಕ್ತ. ಈ ಶೇಂಗಾ ಉಂಡೆ ತಯಾರಿಸಲು ಬೇಕಾಗಿರುವ ಸಾಮಾನುಗಳು: ಒಂದು ಕಾಲು ಕೆ ಜಿ ಶೇಂಗಾ ಬೀಜ, ಒಂದು ಕೆ ಜಿ ಬೆಲ್ಲ, ಆರು ಏಲಕ್ಕಿ, ಇವಿಷ್ಟೇ ಸಾಕು. ಮೊದಲಿಗೆ ಶೇಂಗಾ ಬೀಜವನ್ನು ಮೀಡಿಯಂ ಫ್ಲೇಮಲ್ಲೇ ಹುರ್ಕೋಬೇಕು. ಈ ಶೇಂಗಾ ಉಂಡೆಗೆ ಕೆಲವರು ಒಣ ಕೊಬ್ಬರಿನ ತುರಿದು ಹಾಕ್ತಾರೆ. ಆದರೆ ಕೊಬ್ಬರಿ ಹಾಕಿ ಮಾಡಿದರೆ ನಾವು ಒಂದು ಕೆ ಜಿ ಎರಡು ಕೆ ಜಿ ಶೇಂಗಾ ಬಳಸೋದ್ರಿಂದ ಜಾಸ್ತಿ ದಿನ ಇಡಕ್ಕೆ ಬರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನಾನು ಕೊಬ್ಬರಿಯನ್ನು ಬಳಸೋದಿಲ್ಲ. ಶೇಂಗಾ ಬೀಜ ಬಾಣಲಿಯಲ್ಲಿ ಫ್ರೈ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಇದ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಹದಕ್ಕೆ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡಿಕೊಂಡಂಥ ಶೇಂಗಾ ಬೀಜ ತಣ್ಣಗಾದ ನಂತರ ನೋಡಿ ಈ ಬಣ್ಣಕ್ಕೆ ಬಂದಿದ್ದಾವೆ. ಈಗ ಸಂಪೂರ್ಣವಾಗಿ ತಣ್ಣಗಾಗಿರುವ ಶೇಂಗಾ ಕಾಳುಗಳ ಸಿಪ್ಪೆಯನ್ನು ಸುಲಭ ರೀತಿಯಲ್ಲಿ ಹೇಗೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಶೇಂಗಾ ಕಾಳುಗಳನ್ನ ಹಾಕ್ಕೊಂಡು ಒಂದು ಕಾಳು ಹೊರಗಡೆ ಬರ್ದಂಗೆ ನೀಟಾಗಿ ಕವರ್ ಮಾಡಿಕೊಂಡು ಸ್ವಲ್ಪ ಜೋರಾಗಿ ನೆಲಕ್ಕೆ ಹಿಂಗೆ ಹೊಡಿಬೇಕು. ನಂತರ ಹಿಂಗೆ ಓಪನ್ ಮಾಡಿ ನೋಡಿ, ಸಿಪ್ಪೆ ಎಲ್ಲ ಬಿಚ್ಕೊಂಡು ಬೇಳೆಗಳಿಂದ ಹೇಗೆ ಬೇರ್ಪಟ್ಟಿದೆ ನೀವೇ ಗಮನಿಸಿ. ಇದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಕೇರಿ ಅಥವಾ ಚಪ್ಪರಿಸಿದರೆ ಶೇಂಗಾ ಬೇಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಇದಕ್ಕೆ ಒಂದು ಕೆ ಜಿ ಬೆಲ್ಲವನ್ನು ಇಷ್ಟು ಸಣ್ಣದಾಗಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಮೊಸರು ನೀಡೋ ಚಮಚದಲ್ಲಿ ಎರಡು ಚಮಚದಷ್ಟು ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ಕರಗಲು ಬಿಡಿ. ಈಗ ಸ್ಟವ್ ಲೋ ಫ್ಲೇಮಲ್ಲೇ ಇರಲಿ. ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಕ್ರಮೇಣ ಬೆಲ್ಲ ಕರಗಿ ನೀರು ಬಿಟ್ಕೊತಾನೇ ಬರುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಬೆಲ್ಲ ಕರಗಿರೋದು ಸಂಪೂರ್ಣವಾಗಿ ಗೊತ್ತಾಗುತ್ತೆ. ನಂತರ ಇದನ್ನು ಒಂದು ಬಾಣಲೆಗೆ ಸೋಸ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ಕಲ್ಲು, ಕಡ್ಡಿ, ಕಸ ಎಲ್ಲ ಇರುತ್ತೆ. ನಂತರ ಮೀಡಿಯಂ ಫ್ಲೇಮಲ್ಲಿ ಸ್ಟವ್ ಮೇಲೆ ಬಾಣಲಿ ಇಡಿ. ನಂತರ ಈ ಬೆಲ್ಲದಿಂದ ಉಂಡೆ ಕಟ್ಟಬೇಕು ಅಂದರೆ ಬೆಲ್ಲ ಹದವಾಗಿ ಕಾದು ಆಣ ಬರಬೇಕು. ಅದಕ್ಕೆ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಕುದೀತಾ ಇರೋಂಥ ಬೆಲ್ಲನ ಅರ್ಧ ಟೀ ಸ್ಪೂನಷ್ಟು ನೀರಿಗೆ ಹಾಕಿದಾಗ ಕರಗಬಾರ್ದು. ಹೀಗೆ ದುಂಡುಗೆ ಮಾಡ್ತಾ ಬರಬೇಕು. ಹಿಂಗೆ ದುಂಡುಗೆ ಬರಬೇಕು ಅದು ಗಟ್ಟಿಗೆ. ನಂತರ ರೆಡಿ ಮಾಡ್ಕೊಂಡಂಥ ಶೇಂಗಾ ಬೀಜನ ಅದಕ್ಕೆ ಸೇರಿಸ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಬನ್ನಿ. ಇದಕ್ಕೆ ಆರು ಏಲಕ್ಕಿ ತೊಗೊಂಡು ಸಣ್ಣದಾಗೆ ಪುಡಿ ಮಾಡಿ ಸೇರಿಸ್ಕೊಳ್ತಿದ್ದೀನಿ ನೋಡಿ. ಸಂಪೂರ್ಣವಾಗಿ ಮಿಕ್ಸ್ ಮಾಡಿದ ನಂತರ ತುಂಬ ಬಿಸಿ ಇರುತ್ತೆ. ನಿಮಗೆ ಉಂಡೆ ಕಟ್ಟಲಿಕ್ಕೆ ಎಷ್ಟು ಬಿಸಿ ಇರಬೇಕೋ ಅಷ್ಟರ ತನಕ ಪುನಃ ಮಿಕ್ಸ್ ಮಾಡ್ತಾನೇ ಇರಿ. ಬೆಲ್ಲ ಕರಗಿಸಿ ಉಂಡೆ ಮಾಡೋದ್ರಿಂದ ಕೈಗೆ ಅಂಟ್ಕೊಳ್ಳುತ್ತೆ, ಉಂಡೆ ಕಟ್ಟಕ್ಕೆ ಬರಲ್ಲ. ಅದಕ್ಕೋಸ್ಕರ ಪುಟಾಣಿ ಅಥವಾ ಕಡಲೆಯನ್ನು ಪುಡಿ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಅದರಲ್ಲಿ ಕೈಯನ್ನು ಅದ್ದಿ ಅದ್ದಿ ಶೇಂಗಾ ಉಂಡೆ ಕಟ್ಟಲು ಶುರು ಮಾಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಳ್ತಾ ಇರಬೇಕು. ಆಮೇಲೆ ಉಂಡೆ ದುಂಡು ಮಾಡ್ಕೊತ ಮಾಡ್ಕೊತ ಉಂಡೆಗಳನ್ನ ಕಟ್ಕೋಬೇಕಾಗತ್ತೆ. ಈ ಉಂಡೆಯನ್ನು ಗಣೇಶ ಚೌತಿ, ಪಂಚಮಿ ಹಬ್ಬಕ್ಕಂತ ಅಷ್ಟೇ ಮಾಡ್ತಾರೆ. ಆದರೆ ನಾನು ನಮ್ಮ ದೇಹಕ್ಕೆ ಶೇಂಗಾ ಹಾಗೂ ಬೆಲ್ಲ ಎರಡೂ ಅತಿ ಮುಖ್ಯವಾಗಿ ಬೇಕಾಗಿರೋದ್ರಿಂದ, ಜೊತೆಗೆ ಮಕ್ಕಳು ತುಂಬ ಇಷ್ಟಪಡ್ತಾರೆ ಅಂತ ಪದೇ ಪದೇ ಮಾಡ್ತಾನೇ ಇರ್ತೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರೋ ನೀವೆಲ್ಲ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.